ತೀರ್ಮಾನ ಆಗಿರೋದು ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವರು ಯಾವ ಸಬ್ಜೆಕ್ಟ್ ರೇಸ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ವಿರೋಧ ಪಕ್ಷದವರು ಅಲ್ಲ ವಿರೋಧ ಪಕ್ಷದವರು ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ ಮತ್ತೆ ಅದು ಚರ್ಚೆನೂ ಮುಗ್ದಿಲ್ಲ ಅದು ಅದನ್ನ ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ ಗೌರ್ಮೆಂಟ್ ಈಸ್ ರೆಡಿ ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ ಉತ್ತರ ಕೊಡಕ್ಕೂ ರೆಡಿ ಮಾಣಪ್ಪಾಡಿನ ಸ್ವತಃ ಇದ್ರಲ್ಲಿ ಹೇಳಿದಾರಲ್ಲ ಹಿಂದೆ ಮತ್ತೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಮೊದ್ಲು ಹೇಳದವ್ರಿ ರೀ ಮಾಣಪ್ಪಾಡಿ ಅದ್ರ ಮೇಲ್ತಾನೆ ನಾವು ರಿಯಾಕ್ಟ್ ಮಾಡಿರೋದು ಹಾ ಈಗ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ ನೀವೇ ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ ಅವರು ನೂರ ಐವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು ವಿಡಿಯೋ ರೆಕಾರ್ಡ್ನಲ್ಲಿ ಇದೆ ಅವರೇ ಮಾತಾಡಿರೋದು ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು ಗೊತ್ತಾಯ್ತಾ ನಂಬರ್ ಒನ್ ನಂಬರ್ ಟು ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್ ಏನ್ ಮಾಡ್ಬೇಕು ಹೇಳಿ ನೀವೇ ಹೇಳಬೇಕು ಏನು ಮಾಡ್ಬೇಕು ಜೋಶಿ ಅವ್ರಿಗೆ ಆರೋಪ ಇದೆ ಏನು ನಿನ್ನ ಹಿರಿಯರು ನಡೆಯುತ್ತಾರೆ ಅವರು ಮನೆ ಅವರು ಜೋಶಿ ಅವರು ಹೇಳ್ತಾರೆ ಸ್ವಾಮೀಜಿಗಳು ಕ್ಮೆ ಕೇಳೋ ಅಂತಿದ್ದಾರೆ ಪಂಜನ್ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷಮೆ ಕೇಳಬೇಕು ಆ ಪಂಜಾನ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ ಅನುಮತಿ ಕೂಡ ಗೊತ್ತಿಲ್ಲ ಅವ್ರು ಯಾಕೆ ಮಾಡಲಿಲ್ಲ ಜೋಶಿ ಇದ್ದಾಗ ಜೋಶಿ ಅವ್ರು ಯಾಕೆ ರೀ ಮಾಡಲಿಲ್ಲ ಅಲ್ಲ ಬಿ ಜೋಶಿ ಜೋಶಿಯವ್ರು ಯಾಕೆ ಜೀತೆರ್ತ ಮಾಡಲಿಲ್ಲಪ್ಪ ಹಾಂ ಯಾರ ಕ್ಷಮೆ ಕೇಳಬೇಕಾಗಿರೋರು ಯಾರು ತೀರ್ಥ ಮಾಡ್ಲಿಲ್ಲ ಅವ್ರು ಕ್ಷಮೆ ಈಗ ಅವ್ರು ಹೇಳಿದ್ದಾರೆ ನೋಡೋಣ ಈಗ ಅದ್ರ ಪ್ರಸ್ತಾಪ ಚರ್ಚೆ ಮಾಡ